ನನ್ನೆಲ್ಲ ಆತ್ಮೀಯರೇ, ಈ ಪ್ರಪಂಚದಲ್ಲಿ ಅತೀವ ದುಃಖದಾಯಕವಾಗಿರ್ತಕ್ಕಂತಹದ್ದು ಬಡತನ, ಅವಮಾನ ಮತ್ತು ಅಪಪ್ರಚಾರಗಳು. ಬಡತನದಲ್ಲಿದ್ದಂತಹ ಸಂದರ್ಭದಲ್ಲಿ ನಮ್ಮವರೇ ನಮ್ಮನ್ನು ನೋಡುವಂತಹ ಒಂದು ದೃಷ್ಟಿಕೋನ, ಅನೇಕರು ನಮ್ಮನ್ನು ನೋಡ್ತಾ ಇರತಕ್ಕಂತಹ ಕೀಳರಿಮೆ, ಕೀಳು ಭಾವನೆಗಳು, ನಮ್ಮ ಮೇಲೆ ಅನೇಕ ರೀತಿಯಾಗಿರ್ತಕ್ಕಂತಹ ಬರುವಂತಹ ಅಪಪ್ರಚಾರಗಳು, ಇವೆಲ್ಲವೂ ಕೂಡ ಮನಸ್ಸಿಗೆ ಅತೀವ ದುಃಖದಾಯಕವಾಗಿರ್ತಕ್ಕಂಥದ್ದು, ಅತೀವ ಕಷ್ಟದಾಯಕವಾಗಿರ್ತಕ್ಕಂತಹದ್ದು. ಅನೇಕ ಜನರು ನನಗೆ ಸಂದೇಶವನ್ನು ಕಳಿಸಿದ್ದೀರಿ, ನಾನು ತುಂಬ ದುಃಖದಲ್ಲಿದ್ದೇನೆ, ಆರ್ಥಿಕವಾಗಿ ಸಂಕಷ್ಟದಲ್ಲಿದ್ದೇನೆ, ಬಹಳಷ್ಟು ಸಾಲದಿಂದ ನೊಂದಿದ್ದೇನೆ, ಏನು ಮಾಡಬೇಕು ಅಂತೇಳಿ ತೋಚ್ತಾ ಇಲ್ಲ ಎಂಬುದಾಗಿ. ಈ ಪ್ರಪಂಚ ಇರೋದೇ ಹಾಗೆ. ಯಸ್ಯಾಸ್ತಿ ವಿತ್ತಂ ಸನರಃ ಕುಲೀನ ಸಪಂಡಿತ ಸಶ್ರುತವಾನ್ ಗುಣಜ್ಞಃ ಸ ಏವ ವಕ್ತಾ ಸ ಚ ದರ್ಶನೀಯಃ ಸರ್ವೇ ಗುಣಾಃ ಕಾಂಚನಮಾಶ್ರಯಂತಿ ಎಂಬುದಾಗಿ ಸುಭಾಷಿತಕಾರರು ಒಂದು ಕಡೆ ಹೇಳ್ತಾರೆ. ಯಾರಲ್ಲಿ ದುಡ್ಡಿದೆಯೋ ಆತನಿಗೆ ಎಲ್ಲ ರೀತಿಯಾಗಿರ್ತಕ್ಕಂತಹ ಗುಣಗಳು ಇದೆ ಎಂಬುದಾಗಿ ಜನರು ಹೇಳ್ತಾರಂತೆ. ಯಾರಲ್ಲಿ ಗುಣ ಇಲ್ಲವೋ ಆತನ್ನ ನಿಂದಿಸ್ತಾರೆ ಎಂಬುದಾಗಿ. ಅಂದರೆ ಎಲ್ಲಾದರೂ ನಮಗೆ ಮಾನ ಮರ್ಯಾದೆ ಗೌರವಗಳು ಸಿಗ್ತಾ ಇದೆ ಅಂತ ಹೇಳಾದರೆ ನಮಗಲ್ಲ, ನಮ್ಮಲ್ಲಿರತಕ್ಕಂತಹ ದುಡ್ಡಿಗೋಸ್ಕರವಾಗಿ ಎಂಬಂಥದ್ದು ವಾಸ್ತವಿಕವಾಗಿರ್ತಕ್ಕಂತಹ ಸತ್ಯ. ಅನೇಕ ಕಡೆಗಳಲ್ಲಿ ನಾವು ನೋಡ್ತೇವೆ, ಸ್ಟೇಜಿನ ಮೇಲೆ ನಿಂತು ಭಾಷಣವನ್ನು ಮಾಡ್ತಾರೆ, ನಾವು ಕಷ್ಟದಲ್ಲಿದ್ದೇವರಿಗೆ ಆ ರೀತಿಯಾಗಿರ್ತಂತಹ ಸಹಕಾರವನ್ನು ಕೊಡ್ತೇವೆ, ಈ ರೀತಿಯಾಗಿರ್ತಕ್ಕಂತಹ ವ್ಯವಸ್ಥೆಗಳನ್ನು ಮಾಡ್ತೇವೆ ಅಂತೇಳಿ. ಆದರೆ ಅವರೇ ಆ ಸ್ಟೇಜಿನಿಂದ ಕೆಳಗೆ ಬಂದಾಗ ಅಲ್ಲಿರತಕ್ಕಂತಹ ಬಡವರಿಗೆ ಅವಮಾನಗಳನ್ನು ಮಾಡ್ತಾ ಇರುವಂಥದ್ದು ನಾವು ನೋಡ್ತಾ ಇರುವಂತಹದ್ದು. ನನ್ನ ಪ್ರೀತಿ ಪಾತ್ರರೇ, ಇದೆಲ್ಲವೂ ಕೂಡ ನಾನು ಅನುಭವಿಸಿ ಹೇಳ್ತಾ ಇರತಕ್ಕಂತಹದ್ದು, ಬಡತನದ ಸಂಪೂರ್ಣವಾಗಿರತಕ್ಕಂತಹ ಅನುಭವವನ್ನು ಹೊಂದಿರತಕ್ಕಂತಹದ್ದು. ಅದರಿಂದಾಗಿ ಅನೇಕರು ಕೀಳಾಗಿ ನೋಡಿದಾಗ ಅದರಿಂದ ಅನುಭವಿಸ್ತಕ್ಕಂತಹ ದುಃಖವನ್ನು ಕೂಡ ಅನುಭವಿಸಿ ಹೇಳ್ತಾ ಇರತಕ್ಕಂತಹ ಮಾತು. ಅವಮಾನ, ಅಪಪ್ರಚಾರಗಳು ಎಲ್ಲವನ್ನು ಕೂಡ ನೋಡಿ ಅದರ ಒಂದೊಂದು ಕ್ಷಣಗಳನ್ನು ಕೂಡ ಅನುಭವಿಸಿ ಹೇಳ್ತಾ ಇರತಕ್ಕಂತಹ ಮಾತು. ನೀವೆಲ್ಲರೂ ನನ್ನ ಮಾತನ್ನು ಕೇಳ್ತೀರಿ ಅಂತ ಹೇಳಾದರೆ ಒಂದು ಮಾತನ್ನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಇದಕ್ಕೆ ಹೊರಗಡೆ ಪ್ರಪಂಚದಲ್ಲಿ ಬೇಕಾದಷ್ಟು ದುಃಖಗಳಿರಲಿ, ಅವಮಾನಗಳಿರಲಿ, ಆರ್ಥಿಕವಾಗಿರ್ತಕ್ಕಂತಹ ಸಂಕಷ್ಟಗಳಿರಲಿ, ಆದರೆ ಮುಖದ ಮೇಲೆ ಒಂದು ಮಂದಹಾಸವಿರಲಿ. ಅಷ್ಟೇ ಅಲ್ಲ, ಅಂತರಂಗದಲ್ಲಿ ಭಗವತಿಯ ಮೇಲೆ ಸಂಪೂರ್ಣವಾಗಿರ್ತಕ್ಕಂತಹ ವಿಶ್ವಾಸ ಹೇಳುವಂಥದ್ದಿರಲಿ. ಇದು ಸಹಜವಾದ್ದಲ್ಲ, ಸಹಜವಾಗಿ ಆಗೋದಿಲ್ಲ. ಯಾಕೆಂತಂದರೆ ನಮಗೆ ಅನೇಕ ರೀತಿಯಾಗಿರ್ತಕ್ಕಂಥ ದುಃಖಗಳಿದ್ದಾಗ ಮುಖದಲ್ಲಿ ಮಂದಹಾಸ ಬರುವಂಥದ್ದು ಸಹಜವಾಗಲ್ಲ. ಇದೆಲ್ಲವೂ ಕೂಡ ನಾನು ಅನುಭವಿಸಿ ಹೇಳ್ತಾ ಇರತಕ್ಕಂತಹ ಮಾತು. ಆದರೆ ಯಾವತ್ತೂ ಭಗವತಿಯಲ್ಲಿ ಸಂಪೂರ್ಣವಾಗಿರ್ತಕ್ಕಂತಹ ವಿಶ್ವಾಸ, ಮುಖದ ಮೇಲೊಂದು ಮಂದಹಾಸವಿರ್ತದೆಯೋ ಆತನಿಗೆ ಖಂಡಿತವಾಗಿ ಉತ್ತಮವಾಗುವಂತಹದ್ದು. ಭಗವತಿಯ ನಾಮಸ್ಮರಣೆಯನ್ನು ನಿರಂತರವಾಗಿ ಇಟ್ಟಾಗ ಖಂಡಿತವಾಗಿಯೂ ಆ ಭಗವತಿ ಹೇಳುವಂಥವಳು ಆತನ ರಕ್ಷಣೆಯನ್ನು ಮಾಡಿಯೇ ಮಾಡ್ತಾಳೆ. ನೆನಪಿರಲಿ, ನೀವು ನಾಮಸ್ಮರಣೆಯನ್ನು ಮಾಡಿದ ತಕ್ಷಣ ಆಕೆ ಉದ್ಧಾರವನ್ನು ಮಾಡಲಿಕ್ಕೆ ಸಾಧ್ಯವಾಗುವುದಿಲ್ಲ. ಪರೀಕ್ಷೆಯನ್ನು ಖಂಡಿತವಾಗಿ ಮಾಡ್ತಾಳೆ, ಆದರೆ ಕೈಯನ್ನು ಬಿಡೋದಿಲ್ಲ. ಇದು ಮಾತ್ರ ಸತ್ಯವಾಗಿರತಕ್ಕಂತಹ ಮಾತು. ಪರೀಕ್ಷೆ ಬೇಕಾದಷ್ಟು ಬರಲಿ, ಅದನ್ನು ಎದುರಿಸುವಂತಹ ಸಾಮರ್ಥ್ಯವನ್ನು ಕೊಡು ಹೇಳುವಂತಹ ಒಂದು ಪ್ರಾರ್ಥನೆ ನಮ್ಮ ಮನಸ್ಸಲ್ಲಿ ಗಟ್ಟಿಯಾಗಿರಲಿ. ಬೇಕಾದಷ್ಟು ಸಾವಿರ ಕಷ್ಟಗಳು ಬರಲಿ, ಆದರೆ ಮನಸ್ಸಿನಲ್ಲಿ ಆಂತರಿಕವಾಗಿ ದುಃಖ ಹೇಳುವಂಥದ್ದಾಗುವುದಿಲ್ಲ. ಅದನ್ನು ಸಹಿಸುವಂತಹ ಸಾಮರ್ಥ್ಯ ಹೇಳುವಂಥದ್ದು ಬರುವಂತಹದ್ದು. ಈ ಪ್ರಪಂಚ ಹೇಳುವಂಥದ್ದು ದುಃಖಮಯವಾಗಿರ್ತಕ್ಕಂತಹದ್ದನ್ನೇ, ಅನೇಕ ರೀತಿಯಾಗಿರ್ತಕ್ಕಂಥ ದುಃಖಗಳು ಬರುವಂತಹದ್ದು. ಆದರೆ ನಮಗೆ ಅದನ್ನು ಸಹಿಸುವಂತಹ, ಎದುರಿಸುವಂತಹ ಸಾಮರ್ಥ್ಯ ಯಾವಾಗ ಬಂದಿರ್ತದೆಯೋ ಆವಾಗ ನಾವು ಸಂತೋಷವಾಗಿರ್ಲಿಕ್ಕೆ ಸಾಧ್ಯವಾಗುವಂತಹದ್ದು. ಹಾಗಾಗಿ ನನ್ನೆಲ್ಲ ಆತ್ಮೀಯರ ಬಗ್ಗೆ ನಾನು ಹೇಳುವಂಥದ್ದು ಒಂದೇ ಒಂದು ಮಾತು: ಮುಖದಲ್ಲಿ ಮಂದಹಾಸವಿರಲಿ, ಅಂತರಂಗದಲ್ಲಿ ಭಗವತಿಯ ಸಂಪೂರ್ಣವಾಗಿರತಕ್ಕಂತಹ ಭಗವತಿ ಮೇಲೆ ವಿಶ್ವಾಸವಿರಲಿ, ಬಾಯಿಯಲ್ಲಿ ನಿರಂತರವಾಗಿ ಭಗವತಿಯ ನಾಮಸ್ಮರಣೆ ಹೇಳುವಂಥದ್ದು ಬರಲಿ. ಹಾಗಿದ್ದಾಗ ನಮ್ಮೆಲ್ಲ ಕಷ್ಟಗಳು ಕೂಡ ದೂರವಾಗುವಂಥದ್ದು. ನಿರಂತರವಾಗಿ ಭಗವತಿಯ ನಾಮಸ್ಮರಣೆಯನ್ನು ಮಾಡಿದ್ದೇ ಹೋದಾದಲ್ಲಿ ಯಾರು ನಮ್ಮನ್ನು ನಿಂದಿಸಿದ್ದಾರೋ ಒಂದು ದಿನ ಅವರೇ ನಮ್ಮನ್ನು ಪ್ರಚಾರ ಮಾಡುವಂತಹ ಒಂದು ಸನ್ನಿವೇಶ ಹೇಳುವಂಥದ್ದು ಉತ್ಪತ್ತಿ ಆಗ್ತದೆ. ಯಾರು ನಮ್ಮನ್ನು ಕೀಳಾಗಿ ಕಂಡಿದ್ದರು ಅವರೇ ಒಂದು ದಿನ ನಮ್ಮ ಚರಣದ ಸಮೀಪದಲ್ಲಿ ಬರುವಂತಹ ಒಂದು ಸನ್ನಿವೇಶ ಹೇಳುವಂಥದ್ದು ಸೃಷ್ಟಿಯಾಗುವಂತಹದ್ದು. ಯಾರು ನಮ್ಮನ್ನ ಅಪಮಾನ ಮಾಡಿದ್ದರು ಅವರೇ ನಮಗೆ ಗೌರವವನ್ನು ಕೊಡುವಂತಹ ಒಂದು ಸನ್ನಿವೇಶ ಹೇಳುವಂಥದ್ದು ಬರುವಂಥದ್ದು. ಯಾರು ನಮ್ಮನ್ನು ಅಪಪ್ರಚಾರವನ್ನು ಮಾಡಿದ್ದರು ಅವರೇ ನಮಗೆ ಒಳ್ಳೆಯ ರೀತಿಯಾಗಿರ್ತಕ್ಕಂತಹ ಪ್ರಚಾರವನ್ನು ಕೊಡುವಂತಹ ಒಂದು ಸಮಯ ಹೇಳುವಂಥದ್ದು ಬರುವಂಥದ್ದು. ನೆನಪಿರಲಿ, ಆ ಭಗವತಿಯಲ್ಲಿ ಸಂಪೂರ್ಣವಾಗಿರತಕ್ಕಂತಹ ವಿಶ್ವಾಸವಿರಲಿ. ಹಾಗಾಗಿ ನನ್ನೆಲ್ಲ ಪ್ರೀತಿ ಪಾತ್ರರೇ, ಎಲ್ಲರಿಗಿರತಕ್ಕಂತಹ ದುಃಖ ಕಷ್ಟಗಳು ದೂರವಾಗಲಿ ಎಂಬಂತಹ ಒಂದು ಉದ್ದೇಶವನ್ನು ಇಟ್ಟುಕೊಂಡು ಭಗವತಿಯಲ್ಲಿ ಪ್ರಾರ್ಥಿಸಿದಾಗ ಭಗವತಿಯ ಅನುಗ್ರಹದಿಂದ ಭಗವತಿಯ ಆದೇಶದಂತೆ ಸರ್ವ ಸೌಭಾಗ್ಯದಾಯಕ ಕೋಟಿ ಲಲಿತಾ ಸಹಸ್ರನಾಮ ಮಹಾಯಾಗ ಹೇಳುವಂಥದ್ದನ್ನು ಸಂಕಲ್ಪವನ್ನು ಮಾಡಿರ್ತಕ್ಕಂಥದ್ದು. ಇದರಲ್ಲಿ ವಿಶೇಷವಾಗಿ ಹೇಳುವಂಥದ್ದು ಸರ್ವ ಸೌಭಾಗ್ಯದಾಯಕ ಹೇಳುವಂಥದ್ದು. ಈ ಸರ್ವ ಸೌಭಾಗ್ಯದಾಯಕ ಅಂತಂದ್ರೆ ಯಾರು ಈ ಕ್ರಮದಲ್ಲಿ ಪಾರಾಯಣವನ್ನು ನಿರಂತರವಾಗಿ ಮಾಡ್ತಾರೆಯೋ ಅಂಥವರಿಗೆ ಸರ್ವ ಸೌಭಾಗ್ಯವು ಪ್ರಾಪ್ತವಾಗ್ತದೆ ಎಂಬಂಥದ್ದು. ಇದನ್ನು ಕೇವಲ ಹೇಳ್ತಾ ಇರತಕ್ಕಂಥದ್ದಲ್ಲ, ಇದೆಲ್ಲವನ್ನು ಕೂಡ ಅನುಭವಿಸಿ ಹೇಳ್ತಾ ಇರತಕ್ಕಂಥದ್ದು. ನನ್ನ ಜೀವನದಲ್ಲಿಯೂ ಸಹ ಇದೆಲ್ಲವನ್ನು ಅನುಭವಿಸಿರ್ತಕ್ಕಂಥದ್ದು. ಕಷ್ಟಗಳಿರ್ಬೋದು, ಅವಮಾನಗಳಿರ್ಬೋದು, ಅಪಪ್ರಚಾರಗಳಿರ್ಬೋದು, ದುಃಖಗಳಿರ್ಬೋದು, ಸಂಕಟಗಳಿರ್ಬೋದು, ನಮ್ಮವರೇ ನಮ್ಮನ್ನು ಕೀಳಾಗಿ ಕಾಣ್ತಾ ಇರುವಂತಹ ಒಂದು ಪ್ರಸಂಗಗಳಿರ್ಬೋದು, ಇದೆಲ್ಲವನ್ನು ಕೂಡ ಅನುಭವಿಸಿ ನೋಡಿ ಹೇಳ್ತಾ ಇರತಕ್ಕಂತಹದ್ದು. ಆದರೆ ಎಂದಿಗೂ ಭಗವತಿಯ ಸಾನ್ನಿಧ್ಯ, ಸಾಮೀಪ್ಯ, ಹೃದಯದಲ್ಲಿ ವಿಶ್ವಾಸವನ್ನು ಬಿಡದೇ ಇದ್ದ ಕಾರಣವಾಗಿ ಆ ಭಗವತಿ ಹೇಳುವಂಥದ್ದು ನೆಮ್ಮದಿಯ ಜೀವನವನ್ನು ಕೊಡ್ತಾ ಇರತಕ್ಕಂಥದ್ದು. ಹಾಗಾಗಿ ಎಲ್ಲರೂ ಕೂಡ ಈ ಸರ್ವ ಸೌಭಾಗ್ಯದಾಯಕವಾಗಿರ್ತಕ್ಕಂತಹ ಕೋಟಿ ಲಲಿತಾ ಸಹಸ್ರನಾಮ ಮಹಾಯಾಗದಲ್ಲಿ ಪಾಲ್ಗೊಂಡು ಭಗವತಿಯ ಅನುಗ್ರಹವನ್ನು ಹೊಂದಿ ಸುಖ ಜೀವನವನ್ನು ಹೊಂದೋಣ ಎಂಬುದಾಗಿ ಹೇಳ್ತೇನೆ. ಅಷ್ಟೇ ಅಲ್ಲ, ಈ ವಿಡಿಯೋವನ್ನು ಆದಷ್ಟು ಶೇರ್ ಮಾಡಿ. ಯಾಕೆಂತಂದರೆ ಅನೇಕ ರೀತಿಯ ಅನೇಕ ಕ್ಷೇತ್ರಗಳಿರ್ತಕ್ಕಂತಹ ಕಷ್ಟದಲ್ಲಿರ್ತಕ್ಕಂತಹ ಜನರಿಗೆಲ್ಲರಿಗೂ ಕೂಡ ತಲುಪುವಂತೆ ಆಗಲಿ. ನಾವೆಲ್ಲರೂ ಸೇರಿ ಆ ಭಗವತಿಯ ನಾಮ ಪ್ರಚಾರವನ್ನು ಇಡೀ ಪ್ರಪಂಚದಾದ್ಯಂತ ಪಸರಿಸೋಣ. ಎಲ್ಲರಿಗೂ ಕೂಡ ಸುಖ, ಶಾಂತಿ, ನೆಮ್ಮದಿಗಳು ಪ್ರಾಪ್ತವಾಗಲಿಕ್ಕೆ ಕಾರಣೀಕರ್ತರಾಗೋಣ. ಲೋಕ ಕಲ್ಯಾಣವಾರ್ಥವಾಗಿರ್ತಕ್ಕಂತಹ ಈ ಕಾರ್ಯದಲ್ಲಿ ನಾವೆಲ್ಲರೂ ಕೂಡ ಕೈ ಜೋಡಿಸೋಣ, ಭಗವತಿಯ ಅನುಗ್ರಹವನ್ನು ಹೊಂದೋಣ ಎಂಬುದಾಗಿ ಹೇಳ್ತೇನೆ. ನಮಸ್ಕಾರ.